ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ ನೋಡ್ತವ್ರು ತಮ್ಮೆಲ್ಲರಿಗೂ ಸ್ವಾಗತ. ಎವರೇಜ್ ಸರಾಸರಿ ಚಾಪ್ಟರ್ನಲ್ಲಿ ನನ್ನ ಇದು ಎರಡನೇ ವಿಡಿಯೋ. ಬನ್ನಿ ಪ್ರಶ್ನೆಗಳನ್ನು ನೋಡೋಣಂತ. ಪ್ರಶ್ನೆ ಏನಪ್ಪ ಅಂತಂದರೆ, ಮೊದಲ 10 ಬೆಸ ಸಂಖ್ಯೆಗಳ ಸರಾಸರಿ ಕಂಡು ಹಿಡಿಯಿರಿ. ಇಲ್ಲೇನಪ್ಪ ಪ್ರಶ್ನೆ ಇದೆ ಅಂದರೆ, ಮೊದಲ 10 ಬೆಸ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಬೆಸ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯೋದು ಯಾವ ಥರಪ್ಪ ಅಂತಂದರೆ, ಇದಕ್ಕೊಂದು ಸೂತ್ರ ಬರುತ್ತೆ. ಮೊದಲ ಎನ್ ಬೆಸ ಸಂಖ್ಯೆಗಳ ಸರಾಸರಿ ಈಕ್ವಲ್ ಟು ಎನ್. ಏನಪ್ಪ ಅಂತಂದರೆ, ಮೊದಲ ಎನ್ ಬೆಸ ಸಂಖ್ಯೆಗಳ ಸರಾಸರಿ ಈಕ್ವಲ್ ಟು ಎನ್. ಈ ಎನ್ ಅಂದರೆ ಏನಪ್ಪ ಅಂತಂದರೆ, ಇಲ್ಲಿ ಕೊಟ್ಟಿರುವಂಥ ಒಂದು ಸಂಖ್ಯೆ ಆಗಿರ್ತೈತೆ. ಇದೇ ಏನಾಗಿರ್ತೈತಪ್ಪ ಅಂತಂದ್ರೆ ಆನ್ಸರು ಅದೇ ಆಗಿರ್ತೈತೆ. ಬೆಸ ಸಂಖ್ಯೆಗಳ ಸರಾಸರಿ ಕಂಡು ಹಿಡಿಯಿರಿ ಅಂತಂದ ಕಿಶಿಂದ ಎಷ್ಟು ಸಂಖ್ಯೆಗಳದ್ದು ಸರಾಸರಿ ಕೇಳಿರ್ತಲ್ಲ, ಅದೇನಾಗಿರ್ತೈತಪ್ಪ ಅಂತಂದ್ರೆ ನಿಮ್ಮ ಆನ್ಸರ್ ಆಗಿರ್ತೈತಿ. ಯಾವಾಗಲೂ ಯಾಕಪ್ಪ ಹೆಂಗಿದು ಆನ್ಸರ್ ಅದೇ ಹತ್ತೆ ಆಗಿರ್ತೈತೆ ಅಂತ ನೋಡೋದಾದ್ರೆ, ಇವಾಗ ನೋಡಿ, 10 ಬೆಸ ಸಂಖ್ಯೆಗಳಲ್ಲ, 1 3 5 7 9 11 13 15 17 19, 1 2 3 4 5 6 7 8 9 10. 10 ಬೆಸ ಸಂಖ್ಯೆಗಳಿದಾವೆ. ಈ 10 ಬೆಸ ಸಂಖ್ಯೆಗಳನ್ನು ಸರಾಸರಿ ಯಾವ ಥರ ಕಂಡುಹಿಡಿತೀವಿ? ಸರಾಸರಿ ಈಕ್ವಲ್ ಟು ಮೊತ್ತ ಡಿವೈಡ್ ಬೈ ಸಂಖ್ಯೆ. ಮೊತ್ತ ಅಂದಲ್ಲಿ ಇವು ಕೂಡಿಸ್ಬೇಕಾಗತ್ತೆ. 1 3 4 4 5 9 9 1 16 16 25 25 36 36 46 46 49 59 64 64 74 74 81 81 90 100. ಮೊತ್ತ ಏನಾಯಿತು? 100. ಸಂಖ್ಯೆಗಳೆಷ್ಟಿದ್ದಾವೆ? 10. 10 ಒಂದಲೇ 10 ಹತ್ತಲೇ 100. ಹೌದಲ್ಲ? ಇದು ಆನ್ಸರ್ ಬಂದುಬಿಡ್ತು 10 ಅಂತ. ಇಲ್ಲಿ ನಾ ಏನು ಹೇಳಿನಿ, ಕೊಟ್ಟಿರುವಂಥ ಸಂಖ್ಯೆನೇ ಉತ್ತರ ಆಗಿರ್ತೈತಿ ಅಂತ. ಅದೇ ಥರ ಬಿಡಿಸಿ ನೋಡಿದಾಗೂ, ಕಾನ್ಸೆಪ್ಟ್ ಥರ ಬಿಡಿಸಿ ನೋಡಿದಾಗೂ ನಮಗೇನು ಸಿಕ್ತು? 10 ಸಿಕ್ತು. ಇಲ್ಲಿ ಇನ್ನೊಂದು ರೀತಿಯಲ್ಲಿ ಹೇಳಬೇಕಪ್ಪ ಅಂತಂದರೆ, ಮೊದಲ 10 ಬೆಸ ಸಂಖ್ಯೆಗಳಾಗಿರಲಿ ಅಥವಾ ಮೊದಲ 10 ಸಮ ಸಂಖ್ಯೆಗಳು, ಯಾವುದೇ ಮೊದಲ ಅಂತ ವರ್ಡ್ ಬಂದು ಆಮೇಲೆ ಸಂಖ್ಯೆಗಳನ್ನು ಕೊಟ್ಟಾಗ ಆ ಸಂಖ್ಯೆದ ಮಧ್ಯದ ಸಂಖ್ಯೆನೇ ಏನಾಗಿರ್ತೈತಪ್ಪ ಅಂತಂದ್ರೆ ಸರಾಸರಿಗೆ ಸಮನಾಗಿರ್ತೈತೆ. ಹೆಂಗಪ್ಪ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ 10 ಸಂಖ್ಯೆಗಳದು, 10 ಸಂಖ್ಯೆಗಳದ್ದು ಮಧ್ಯದ ಸಂಖ್ಯೆ ಕಂಡುಹಿಡಿಬೇಕಪ್ಪ ಅಂತಂದ್ರೆ ನಾವೇನು ಮಾಡ್ಬೇಕಾಗತ್ತೆ? ಒಡೆದಿಡಬೇಕಾಗತ್ತೆ ಸಂಖ್ಯೆಗಳನ್ನು. ಯಾವ ಥರಪ್ಪ ಅಂದರೆ 10ರಲ್ಲಿ 5 ಸಂಖ್ಯೆ 5 ಸಂಖ್ಯೆ ಅಂತ 2 ಭಾಗ ಮಾಡಬೇಕಾಗತ್ತೆ. ಈಗ ಇಲ್ಲಿ ನೋಡಿ, 1 2 3 4 5, ಇಲ್ಲಿ 5 ಸಂಖ್ಯೆಗಳದ, ಇದನ್ನು ಒಡೆದ್ಬಿಟ್ಟೆ. ಇಲ್ಲಿಂದ ಎಣಿಸ್ಬೇಕು ಮತ್ತೆ 1 2 3 4 5, ಇಲ್ಲಿ 5 ಸಂಖ್ಯೆಗಳದ, ಇದನ್ನು ಒಡೆದ್ಬಿಟ್ಟೆ. ಒಡೆದಿದ್ದಲ್ಲಿ 1 9ರ ನಂತರ 11ರ ನಂತರ ಇಲ್ಲಿ ಮಧ್ಯದಲ್ಲಿರುವಂಥ ಸಂಖ್ಯೆ ಯಾವುದು? 9 11ರ ಮಧ್ಯದಲ್ಲಿರುವಂಥ ಸಂಖ್ಯೆ 10 ಆಗಿರ್ತೈತಿ. ಈ 10 ಅನ್ನೋದು ಏನಿತ್ತು? ಸರಾಸರಿಗೆ ಸಮನಾಗಿರ್ತೈತಿ. ಇದರಲ್ಲಿ ಏನಪ್ಪ ಅಂತಂದರೆ ಕೊಟ್ಟಿರುವಂಥ ಬೆಸ ಸಂಖ್ಯೆಗಳು ಅಂತಂದರೆ, ಮೊದಲ ಬೆಸ ಸಂಖ್ಯೆಗಳಂತಂದರೆ ಅಲ್ಲಿ ಕೊಟ್ಟಿರುವಂಥ ಏನು ಸಂಖ್ಯೆ ಇರುತ್ತಲ್ಲ ಅದೇ ಆನ್ಸರ್ ಆಗಿರುತ್ತೆ. ಇನ್ನು ಅದು ಆನ್ಸರ್ ಕರೆಕ್ಟಾಗಿ ಹೋದಲು ತಪ್ಪು ನೋಡ್ಬೇಕಂತಂದರೆ ಸರಾಸರಿ ರೀತಿ ಮಾಡಬೇಕಾಗುತ್ತೆ. ಸರಾಸರಿದು ಏನಾಗುತ್ತೆ? ಮೊತ್ತ ಡಿವೈಡ್ ಬೈ ಸಂಖ್ಯೆ ಅಂತ ಸೂತ್ರ ಬರುತ್ತೆ. ಮೊತ್ತ ಅಂದಲ್ಲಿ ಇವುಗಳನ್ನು ಒಟ್ಟು ಕೂಡಿಸ್ಕೋಬೇಕು. 10 ಸಂಖ್ಯೆಗಳನ್ನು ಕೂಡಿಸಿ ನಂತರ ಆ 10 ಸಂಖ್ಯೆಯಿಂದ ಭಾಗ ಮಾಡಬೇಕಾಗುತ್ತೆ. ಭಾಗ ಮಾಡಿದಾಗ ನಮಗೆ ಬರುವಂಥ ಆನ್ಸರ 10 ಆಗಿರ್ತೈತಿ. ಮತ್ತು ಈ 10 ಸಂಖ್ಯೆಗಳ ಮಧ್ಯದ ಸಂಖ್ಯೆಗೆ ಏನಾಗಿರ್ತೈತಿ? ಸರಾಸರಿ ಸಮನಾಗಿರ್ತೈತಿ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಮೊದಲ 50 ಬೆಸ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ. ಆಗಲೇ ಹೇಳಿದ್ದೇನೆ. ಇಲ್ಲಿ ಏನಾಗಿರ್ತೈತಿ? ಕೊಟ್ಟಿರುವಂಥ ಸಂಖ್ಯೆನೇ ಏನಾಗಿರ್ತೈತಿ? ಆನ್ಸರ್ ಆಗಿರ್ತದಂತ. ಮೊದಲ ಎನ್, ಎನ್ ಅಂದರೆ ಕೊಟ್ಟಿರುವಂಥ ಸಂಖ್ಯೆ, ಬೆಸ ಸಂಖ್ಯೆಗಳ ಸರಾಸರಿ ಈಕ್ವಲ್ ಟು ಎನ್, ಎನ್ ಅಂದರೆ 50. ಇವಾಗ ನೋಡಿ, ಬೆಸ ಸಂಖ್ಯೆಗಳು ಯಾವಾಗಲೂ ಬೆಸದಿಂದ ಆರಂಭ ಆಗ್ತಾವೆ, ಬೆಸಕ್ಕೆ ಎಂಡ್ ಆಗ್ತಾವೆ. ಹಾಗಾದ್ರೆ ಇಲ್ಲಿ 50 ಸಂಖ್ಯೆಗಳದವು. 50 ಬೆಸ ಸಂಖ್ಯೆಗಳಂದ್ರೆ 1ರಿಂದ 100ರಲ್ಲಿ, ಈ 1ರಿಂದ 100ರಲ್ಲಿ 50 ಬೆಸ ಸಂಖ್ಯೆಗಳು ಸಿಗ್ತಾವೆ ನಮಗೆ. 50 ಬೆಸ ಸಂಖ್ಯೆಗಳು ಎಲ್ಲಿ ಸಿಗ್ತಾವಪ್ಪ ಅಂತಂದರೆ 1ರಿಂದ 100ರಲ್ಲಿ. ಆದ್ರೆ 100 ಅನ್ನೋದು ಸಮ ಸಂಖ್ಯೆ ಇದೆಯಲ್ಲ, ಅದ್ರ ಹಿಂದಿನ ಒಂದು ಸಂಖ್ಯೆ ಏನಾಗಿರ್ತೈತಿ? 99. ಈ 99 ಸಮನಾಗಿ ಭಾಗ ಮಾಡಬೇಕಾಗತ್ತೆ. ಮಧ್ಯದ ಸಂಖ್ಯೆ ಬೇಕಲ್ಲ ನಮ್ಗೆ. ಮಧ್ಯದ ಸಂಖ್ಯೆನ ಸಮನಾಗಿ ಭಾಗ ಮಾಡ್ಬೇಕಂತಂದರೆ ಇಲ್ಲಿ ಏನಪ್ಪ ಅಂತಂದರೆ ಬೆಸ ಇದೆ, ಅದಕ್ಕೆ ನಾವೇನು ಮಾಡ್ಬೇಕಾಗುತ್ತಪ್ಪ ಅಂತಂದ್ರೆ ಒಂದು ಸಂಖ್ಯೆನ ಹಾಗೆ ಇಟ್ಟುಕೊಳ್ಳೋಣ. ಅದಾದ ನಂತರ 99ರಲ್ಲಿ 1 ಹೋದರೆ 98 ಉಳಿತು. 98ರಲ್ಲಿ ಈ ಕಡೆ 48, 49, ಸಾರಿ, ಈ ಕಡೆ 49 ಸಂಖ್ಯೆಗಳು, ಈ ಕಡೆ 49 ಸಂಖ್ಯೆಗಳು, 49 49 98, ಇದೊಂದು 99 ಸಂಖ್ಯೆಗಳದು. ಈ 99ರಲ್ಲಿ ಇಲ್ಲಿ ಬರುವಂಥ ಸಂಖ್ಯೆಗಳು, ಈ 49 ಸಂಖ್ಯೆಗಳು ಏನಾಗಿರ್ತಪ್ಪ, 1ರಿಂದ 49ರೊಳಗೆ 49ರ ತನಕ ಇರ್ತವೆ. 49 ಆದ ನಂತರ ಬರುವಂಥ ಸಂಖ್ಯೆ ಯಾವುದು? 50.
ಅದೇ 50 ಇದು ಒಂದಾಗಿರ್ತೈತಿ. ಇಲ್ಲಿ ಬರುವಂಥ ಸಂಖ್ಯೆ ಯಾವುದಪ್ಪ ಅಂತಂದರೆ 51ರಿಂದ 99ರವರೆಗಿಂದು. ಈ ಕಡೆ 49 ಸಂಖ್ಯೆಗಳು ಸಿಗ್ತವೆ ನಿಮಗೆ, ಈ ಕಡೆ 49 ಸಂಖ್ಯೆಗಳು ಸಿಗ್ತವೆ. ಹಾಗಂದರೆ ಇಲ್ಲಿ ನಿಮ್ಮ ಬೆಸ ಸಂಖ್ಯೆಗಳು ಸಿಗುವುದು ಎಷ್ಟಪ್ಪ ಅಂತಂದರೆ 25 ಬೆಸ ಸಂಖ್ಯೆಗಳು ಸಿಗ್ತವೆ. ಇಲ್ಲಿ 25 ಬೆಸ ಸಂಖ್ಯೆಗಳು ಸಿಗ್ತವೆ. ಇದರ ಬೆಸ ಸಂಖ್ಯೆಗಳಾಗತ್ತಂటే ಇಲ್ಲಿ 49 ಬೆಸ ಸಂಖ್ಯೆ ಕೊನೆಯಲ್ಲಿ ಸಿಗುತ್ತಾ, ಇಲ್ಲಿ ಆರಂಭದಲ್ಲಿ 51 ಸಿಗುತ್ತಾ, ಇದರ ಮಧ್ಯದಲ್ಲಿರುವಂಥ ಸಂಖ್ಯೆ ಯಾವುದು? 50. ಇದೇ ನಿಮ್ಮ ಸರಾಸರಿಗೆ ಸಮನಾಗಿರ್ತೈತಿ. ಅರ್ಥ ಆಯ್ತಲ್ಲ? ಈ ನೋಡಿ, ಮೊದಲ 50 ಬೆಸ ಸಂಖ್ಯೆಗಳಂತ ಕೇಳಿದ್ದಾರೆ. ಅದ್ರ ಸೂತ್ರ ಬಂದುಬಿಟ್ಟು ಎನ್ ಎಷ್ಟಿದೆಯಲ್ಲ ಅದು ಆನ್ಸರ್ನು ಅಷ್ಟೇ ಆಗಿರ್ತೈತೆ. ಕೊಟ್ಟಿರುವಂಥ ಸಂಖ್ಯೆನೇ ಆನ್ಸರ್ ಆಗಿರ್ತೈತಿ. ಇದನ್ನು ಕಾನ್ಸೆಪ್ಟ್ ಮೂಲಕ ನೋಡೋದಾದರೆ, ಇದು ಕರೆಕ್ಟ ಹೌದಲ್ಲ ಅಂತ ನೋಡೋದಾದರೆ ಒಂದು ಸರಾಸರಿ ಸೂತ್ರನ ಬಿಡಿಸ್ಕಿಸಿಂದ ಕಂಡುಹಿಡಿಬೇಕು. ಆದರೆ ಅವುಗಳನ್ನು ಕೂಡಿಸೋದಷ್ಟು ನಮಗೆ ಟೈಮ್ ಇರೋದಿಲ್ಲ, ಕೂಡ್ಸೋಕ್ಕೂ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ ಇನ್ನೊಂದು ರೀತಿಯಲ್ಲಿ ಹೇಳಿದ್ದೇನೆ, ಯಾವಾಗಲೂ ಸರಾಸರಿ ಬೆಸ ಸಂಖ್ಯೆಗಳಲ್ಲಿ ಕೇಳಿ ಅಥವಾ ಸಮ ಸಂಖ್ಯೆಗಳಲ್ಲಿ ಕೇಳಿ, ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಕೇಳಿ, ಯಾವಾಗಲೂ ಸರಾಸರಿ ಏನಾಗಿರ್ತೈತಿ, ಆ ಸಂಖ್ಯೆಗಳ ಮಧ್ಯದ ಸಂಖ್ಯೆಗೆ ಏನಾಗಿರ್ತೈತಿ, ಸಮನಾಗಿರ್ತದೆ ಅಂತ ಹೇಳಿದ್ದೀನಿ. ಆ ಮಧ್ಯದ ಸಂಖ್ಯೆ ಯಾವ ಥರ ನೋಡೋದು? 50 ಬೆಸ ಸಂಖ್ಯೆಗಳನ್ನು ಬರ್ಕೊಂಡು ಅದರ ಒಳಗಿನ ಮಧ್ಯದ ಸಂಖ್ಯೆ ಯಾವುದಪ್ಪ ಅಂತಂದು ನೋಡೋದಾದರೆ ನಾವೇನು ಮಾಡ್ಬೇಕಪ್ಪ ಅಂದರೆ 50 ಬೆಸ ಸಂಖ್ಯೆಗಳನ್ನ ಬೇಕಂತಂದರೆ 1ರಿಂದ 100ರಲ್ಲಿ 50 ಬೆಸ ಸಂಖ್ಯೆಗಳು ಸಿಗ್ತವೆ. ಯಾಕಪ್ಪ ಅಂತಂದರೆ 1ರಿಂದ 3, 5, 7 ಈ ರೀತಿ ಹೋಗಿ 50ರ ತನಕ ಹೋದಾಗ ನಮಗೆ ಸಿಗುವಂಥ ಸಂಖ್ಯೆಗಳು ಎಷ್ಟು ಗೊತ್ತಾ? ಬರೀ 25. ಯಾಕಪ್ಪ ಅಂತಂದರೆ ಇಲ್ಲಿ ಸಮ ಸಂಖ್ಯೆಗಳಿರ್ತವೆ. 1ರಿಂದ 50ರೊಳಗೆ 25 ಸಮ ಸಂಖ್ಯೆಗಳು, 25 ಬೆಸ ಸಂಖ್ಯೆಗಳಿರ್ತವೆ. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ ನಮಗೆ ಬೆಸ ಸಂಖ್ಯೆಗಳೇ ಅಷ್ಟೇ ಬೇಕು. ಬೆಸ ಸಂಖ್ಯೆಗಳು ಯಾವಾಗಲೂ ಆರಂಭ ಆಗಿ ಈ 50ರೊಳಗೆ ಎಂಡ್ ಆಗುವಂಥ ಬೆಸ ಸಂಖ್ಯೆ ಯಾವುದು? 49. 1ರಿಂದ 49ರೊಳಗೆ 25 ಬೆಸ ಸಂಖ್ಯೆಗಳು ಸಿಗ್ತಾವೆ. ಇನ್ನು 51ರಿಂದ 99ರೊಳಗೆ 25 ಬೆಸ ಸಂಖ್ಯೆಗಳು ಸಿಗ್ತಾವೆ ಅಂತಂದಂಗೆ. ಅದೇ ಥರ ಇಲ್ಲಿ 25ಗಳ ಸಂಖ್ಯೆ ಸಿಕ್ಕೋಲ್ಲ, 100ರ ತನಕ ಹೋದಾಗ 50 ಬೆಸ ಸಂಖ್ಯೆಗಳು, 50 ಸಮ ಸಂಖ್ಯೆಗಳು ಸಿಗ್ತವೆ ನಮಗೆ. ಆದರೆ ನಮಗೆ ಬೇಕಾಗಿದ್ದು ಬರೀ ಬೆಸ ಸಂಖ್ಯೆಗಳದ್ದು ಅಷ್ಟೇ ಬೇಕಾಗಿತ್ತು. ಆವಾಗ ಇಲ್ಲಿ ಸಮ ಸಂಖ್ಯೆಗಳು 100 ಇದೆಯಲ್ಲ, ಇದರಲ್ಲಿ ಒಂದು ನಮಗೆ 100ದ ಅವಶ್ಯಕತೆ ಇಲ್ಲ. ಇದ್ರ ಹಿಂದೆ ಇರುವಂಥ ಬೆಸ ಸಂಖ್ಯೆ ಯಾವುದು? 99. ಅದನ್ನೇ 99ನ್ನು ನಾನು ಇಲ್ಲಿಟ್ಟೆ. ಆ 99ರೊಳಗೆ ಭಾಗ ಮಾಡ್ಬೇಕಷ್ಟೆ, ನಾವು ಸಮನಾಗಿ ಭಾಗ ಮಾಡಬೇಕು. ಈ ಕಡೆ 49 ಸಂಖ್ಯೆಗಳು, ಈ ಕಡೆ 49 ಸಂಖ್ಯೆಗಳಂದರೆ 98 ಸಂಖ್ಯೆಗಳದು. 98ರಲ್ಲಿ ಇಲ್ಲಿ ಕೊಟ್ಟಿರೋ 99 ಸಂಖ್ಯೆಗಳು, ಅದು ಒಂದು ಸಂಖ್ಯೆನ ಇಲ್ಲಿ ಇಟ್ಕೊಂಡೆ. 98 + 1 99. ಈ 49 ಸಂಖ್ಯೆ ಒಳಗೆ ಬೆಸ ಸಂಖ್ಯೆಗಳು 25 ಇದ್ದಾವೆ. ಇಲ್ಲಿ 49 ಸಂಖ್ಯೆ ಒಳಗೆ ಇಲ್ಲಿ 25 ಸಂಖ್ಯೆಗಳು ಇದಾವೆ. ಇಲ್ಲಿ ಎಲ್ಲಿಂದ ಆರಂಭ ಆಗುತ್ತೋ 1ರಿಂದ 49ರೊಳಗೆ 25 ಬೆಸ ಸಂಖ್ಯೆಗಳು ಸಿಗ್ತವೆ. ಇಲ್ಲಿ 51ರಿಂದ 99ರೊಳಗೆ 25 ಬೆಸ ಸಂಖ್ಯೆಗಳು ಸಿಗ್ತವೆ. ಈ 51 49ರ ಮಧ್ಯದ ಸಂಖ್ಯೆ ಯಾವುದು? 50. ಇದಕ್ಕೆ ಸಮನಾಗಿರುತ್ತೆ ಬೆಸ ಸಂಖ್ಯೆ ಅಂತಂದು ಹೇಳೋದು. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣಂತ. ನೀವೇನಿಲ್ಲ, ಜಸ್ಟ್ ನಾ ಹೇಳೋದು ಒಂದೇ ಒಂದು, ಇದನ್ನು ಫಾರ್ಮುಲಾ ನೆನ್ಪಿಟ್ಕೊಳ್ಳಿ. ಇಲ್ಲ ಯೋಚನೆ ಮಾಡೋ ಶಕ್ತಿ ಐತಿ, ಕಾನ್ಸೆಪ್ಟನ್ನು ತಿಳ್ಕೊಬೇಕಂತಂದರೆ ಈ ರೀತಿ ಬಿಡಿಸಿ. ನಾನು ಕಾನ್ಸೆಪ್ಟನ್ನು ಹೇಳಿದೆ, ಇದು 50 ಆನ್ಸರ್ ಯಾವ ರೀತಿ ಬರುತ್ತಾ ಅಂತ ಹೇಳಿದೆ ನಾನು. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಮೊದಲ 5 ಸಮಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ. ಈ ಬೆಸ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯೋದು ಗೊತ್ತಾಯಿತು. ಇನ್ನಿದು ಸಮ ಸಂಖ್ಯೆಗಳದ್ದು ಮೊದಲ ಎನ್ ಸಮ ಸಂಖ್ಯೆಗಳ ಸರಾಸರಿ ಈಕ್ವಲ್ ಟು n + 1. ನೋಡಿ, ಇದ್ರ ಸೂತ್ರ ಬಂದುಬಿಟ್ಟು n + 1. ನೋಡಿ, ನಮ್ಗೆ ಎನ್ ಅಂತೂ ಗೊತ್ತಿದೆ, 5 ಇದೆ. 5ನ್ನು 5 ಇಟ್ಕೊಳ್ಳೋದು, ಪ್ಲಸ್ 1 ಈಕ್ವಲ್ ಟು 6. 5 ಸಮಸಂಖ್ಯೆಗಳ ಮೊದಲ 5 ಸಮಸಂಖ್ಯೆಗಳ ಸರಾಸರಿ ಏನಾಯ್ತಪ್ಪ ಅಂತಂದರೆ 6 ಆಯಿತು. ಇದು ಯಾವ ಥರ ನೋಡೋಣ. 5 ಸಮಸಂಖ್ಯೆಗಳು ಯಾವುವು? 2, 4, 6, 8, 10. ಯಾವಾಗಲೂ ಮಧ್ಯದ ಸಂಖ್ಯೆನೇನಾಗಿರ್ತೈತಿ, ಸರಾಸರಿಗೆ ಸಮನಾಗಿರ್ತದಂತ. ಇಲ್ಲಿ ನೋಡಿ, ಇಲ್ಲಿ 2 ಸಂಖ್ಯೆಗಳು, ಇಲ್ಲಿ 2 ಸಂಖ್ಯೆಗಳನ್ನು ಬಿಟ್ಟು ಮಧ್ಯದಲ್ಲಿರುವಂಥ ಸಂಖ್ಯೆ ಯಾವುದು? 6. 6ಕ್ಕೆ ಸಮನಾಗಿದೆ. ಮೊದಲ 24 ಸಮಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಆಗ ನಾವೇನು ಮಾಡಬೇಕು, ಇದ್ರ ಸೂತ್ರ ಬಂದುಬಿಟ್ಟು ಮೊದಲ ಎನ್ ಸಮಸಂಖ್ಯೆಗಳ ಸರಾಸರಿ ಅಂದರೆ ಏನಿದು? n + 1. ಇದು ಸೂತ್ರ ಬಂದುಬಿಟ್ಟು ಎನ್ ಅಂದರೆ ಎಷ್ಟು ಕೊಟ್ಟಿದ್ದಾನೆ? 24. ಕೊಟ್ಟಿರುವಂಥ ಸಂಖ್ಯೆ 24 + 1 ಈಕ್ವಲ್ ಟು 25. ಇಲ್ಲೇನಿಲ್ಲ, ಬೆಸ ಸಂಖ್ಯೆ ಅಂತ ಕೇಳಿದಾಗ ಕೊಟ್ಟಿರುವಂಥ ಸಂಖ್ಯೆನೇ ಇಟ್ಬಿಡಬೇಕು. ಸಮಸಂಖ್ಯೆ ಅಂತ ಕೇಳಿದಾಗ ಅದಕ್ಕೆ 1 ಪ್ಲಸ್ ಮಾಡಿ ಇಡಬೇಕು. 24 + 1 25. ನೋಡಿ, ಮಧ್ಯದ ಸಂಖ್ಯೆ ಯಾವ ಥರ ನೋಡೋದು ಅಂತಂದರೆ, ಈಗ 24 ಇದೆಯಲ್ಲ, 24ರದ್ದು ಡಬಲ್ 48 ಆಯಿತು. 48, 48ನ ಸಮನಾಗಿ ಒಡೆದಿಟ್ಟಾಗ ಈ ಕಡೆ 24 ಸಂಖ್ಯೆಗಳು ಬರ್ತವೆ, ಈ ಕಡೆ 24 ಸಂಖ್ಯೆಗಳು. ಯಾಕೆ 48 ಮಾಡಿದೆವು? 24 ಸಂಖ್ಯೆಗಳು ಕೊಟ್ಟಿದ್ದಾನೆ, 48 ಯಾಕೆ ಮಾಡಿದೆವಪ್ಪ ಅಂತಂದರೆ, ಇಲ್ಲಿ 24 ಸಂಖ್ಯೆಗಳಂತಂದರೆ ನಮ್ಗೆ 1ರಿಂದ 48, 1ರಿಂದ 48ರಲ್ಲಿ ನಮ್ಗೆ 24 ಸಮ ಸಂಖ್ಯೆಗಳು ಸಿಗ್ತವೆ. ಯಾಕಪ್ಪ ಅಂತಂದರೆ 1ರಿಂದ 48 24 ಬೆಸ ಸಂಖ್ಯೆಗಳು ಇರ್ತವೆ, 24 ಸಮ ಸಂಖ್ಯೆಗಳು ಇರ್ತವೆ. ಅದಕ್ಕೆ 48 ಅಂತ ತೊಗೊಂಡೇವೆ ನಾವಿಲ್ಲಿ. 48ನ ಭಾಗ ಮಾಡ್ತೇವೆ. ಯಾಕೆ ಭಾಗ ಮಾಡೋದಪ್ಪ ಅಂತಂದರೆ ಮಧ್ಯದ ಸಂಖ್ಯೆ ಕಂಡು ಹಿಡ್ಬೇಕಂತಂದರೆ ಭಾಗ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ 24 ಸಂಖ್ಯೆಗಳಿದಾವೆ. ಇಲ್ಲಿ ಯಾವ ಇರುವಂಥ ಸಂಖ್ಯೆಗಳು ಯಾವುವು? 1ರಿಂದ 24ರವರೆಗೆ ಎಷ್ಟು ಸಂಖ್ಯೆಗಳು ಸಿಗ್ತವೆ? 12 ಸಂಖ್ಯೆಗಳು ಸಿಗ್ತವೆ. 12 ಸಮ ಸಂಖ್ಯೆಗಳು ಸಿಗ್ತವೆ. ಇಲ್ಲಿ ನೋಡೋದಾದ್ರೆ ಇಲ್ಲಿ 24 ಅಂತಂದರೆ ಇಲ್ಲಿ 24ಕ್ಕೆ ಎಂಡಾದರೆ ನೆಕ್ಸ್ಟ್ ಬರುವಂಥ ಸಂಖ್ಯೆ ಯಾವುದು? 26. ಇಲ್ಲಿ 26ರಿಂದ 48ರವರೆಗೆ ಸಮ ಸಂಖ್ಯೆಗಳೆಷ್ಟು? 12. ಇಲ್ಲಿ 12 ಸಮ ಸಂಖ್ಯೆಗಳು ಸಿಕ್ಕು, ಇಲ್ಲಿ 12 ಸಮ ಸಂಖ್ಯೆಗಳು ಸಿಕ್ಕು. ಆದರೆ ಇಲ್ಲಿ 24 ಮತ್ತು 26ರ ಮಧ್ಯದ ಸಂಖ್ಯೆ ಒಂದೇ ಹೇಳಿ ನಾನು. ಮಧ್ಯದ ಸಂಖ್ಯೆ ಎಷ್ಟು? 25. 24ರಿಂದ 25, ಅದಾದ ನಂತರ 26. ಇದೇನಾಗಿರ್ತೈತಿ? 25ನೇ ಸಂಖ್ಯೆ ಆಗಿರ್ತೈತಿ. ಇಲ್ಲಿ 12 12 24, ಇದು 25ನೇ ಸಂಖ್ಯೆ. ಅದೇ ಸರಾಸರಿ ಏನಾಗಿರ್ತೈತಿ? 25 ಆಗಿರ್ತೈತಿ. ಇಲ್ಲಿ ನೋಡಿ, ಇಲ್ಲೊಂದು ಪ್ರಶ್ನೆ ಇದೆ. ಮೊದಲ 11 ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇದರ ಸೂತ್ರ ಬಂದುಬಿಟ್ಟು, ಇದ್ರ ಸ್ವಾಭಾವಿಕ ಸಂಖ್ಯೆಗಳೇನಾಗಿರ್ತವೆ? 1 2 3 4 dash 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 11. ಮೊದಲ n ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ equal to n plus 1 divided by 2 ಅಂತ ಇದ್ರ ಸೂತ್ರ ಬಂದ್ಬಿಟ್ಟು, ಇಲ್ಲಿ ಸೂತ್ರದ ಪ್ರಕಾರ ಬಿಡಿಸೋದಾದರೆ ಕೊಟ್ಟಿರುವಂಥ ಸಂಖ್ಯೆ n ಅಂದರೆ ಕೊಟ್ಟಿರುವಂಥ ಸಂಖ್ಯೆ 11 plus 1 divided by 2 equal to 11 plus 1 12 divide by 2 equal to 2 1 2 6. Answer ಬಂದ್ಬಿಡ್ತು 6. 6 ಯಾವ ಥರ ಬರ್ತೈತಿ ನೋಡೋದಾದ್ರೆ ಇಲ್ಲಿ ಬಿಡಿಸ್ತೀನಿ ಅಂತ. 1 2 3 4 5 6 7 8 9 9 10 11. 11 ಸಂಖ್ಯೆ ಹೇಳೋದು 11 ಸಂಖ್ಯೆಗಳ ಮಧ್ಯದ ಸಂಖ್ಯೆ ಅಂತ ನಿಮ್ಗೆ ಮೊದಲೇ ಹೇಳಿದ್ದೆ ನಾನು. ಇಲ್ಲಿ ನೋಡಿ 1 2 3 4 5. ಇಲ್ಲಿ 5 ಸಂಖ್ಯೆಗಳು ಹೋದಾ? ಇಲ್ಲಿ ನೋಡಿ 1 2 3 4 5, ಇಲ್ಲಿ 5 ಸಂಖ್ಯೆಗಳು ಹೋದವು. ಮಧ್ಯದಲ್ಲಿ ಉಳಿತೇನು 6. ಈ 6 ಎದಕ್ಕೆ ಸಮನಾಗಿರ್ತೈತಿ? ಸರಾಸರಿಗೆ ಸಮನಾಗಿರ್ತದೆ ಅಂತ ಹೇಳಿದ್ದೇನೆ. ಇಲ್ಲಿ 6 ಇದೆ, ಇಲ್ಲಿ 6 ಇದೆ. ಹಾಗಾದರೆ ಮಧ್ಯದ ಸಂಖ್ಯೆಗೆ ಸರಾಸರಿ ಯಾವಾಗಲೂ ಏನಾಗಿರ್ತೈತಿ? ಸಮನಾಗಿರ್ತೈತಿ. ಇನ್ನು ಕಾನ್ಸೆಪ್ಟ್ ಮೂಲಕ ನೋಡೋದಾದರೆ 11 ಸಂಖ್ಯೆಗಳಿದ್ದಾವೆ. 11 ಸಂಖ್ಯೆಗಳನ್ನು ಸಮನಾಗಿ ಒಡೆದು ಹಂಚಬೇಕು. ಅವಾಗ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ 11 ಇದೆಯಲ್ಲ, ಒಂದು ಮಧ್ಯದಲ್ಲಿ ಇಟ್ಕೊಂಡು ಕೇಶಿಂದ 10ನ ಈ ಕಡೆ 5 ಸಂಖ್ಯೆಗಳು, ಈ ಕಡೆ 5 ಸಂಖ್ಯೆಗಳು. ಇಲ್ಲಿ ಬರುವಂಥ ಸಂಖ್ಯೆ 1ರಿಂದ 5, ಇದು ನೆಕ್ಸ್ಟ್ ಬರುವಂಥ ಸಂಖ್ಯೆ 6. ಇಲ್ಲಿ ಏನಾಗುತ್ತಪ್ಪ ಅಂತಂದರೆ 7ರಿಂದ 12, ಮಧ್ಯದಲ್ಲಿ ಏನಿದೆ 6 ಇದೆ. ಇದೇ ಸರಾಸರಿ. ನೋಡಿ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಮೊದಲ 50 ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇದರ ಸೂತ್ರ ನಿಮ್ಗೆ ಆಲ್ರೆಡಿ ಹೇಳಿದ್ದೇನೆ, n + 1 divide by 2. ಇದನ್ನು ಚೆಂದಾಗಿ ಹೇಳ್ತೀನಿ. ಮೊದಲ n ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ equal to n + 1 divide by 2. N ಅಂದರೆ ಏನಿದೆ? 50 ಇದೆ, ಪ್ಲಸ್ 1 ಡಿವೈಡ್ ಬೈ 2, 51 ಡಿವೈಡ್ ಬೈ 2, 2 ಒಂದಲೇ 2 ಎರಡಲೇ 4, 1 ಮತ್ತು 1 11 ಆಯಿತು. 11 ಅಂದರೆ 2 ಐದಲೇ 2 ಐದಲೇ 10, ಮತ್ತು 1 ಉಳಿತು, ಪಾಯಿಂಟ್ ಕೊಟ್ಟು 2 ಐದಲೇ. ಇದ್ರದ್ದು ಆನ್ಸರ್ ಬಂದುಬಿಟ್ಟು 25.5. ಏನಾಯಿತು ಇದರ ಆನ್ಸರ? 25.5. ಯಾವ ಥರ 25.55 ಬರುತ್ತೆ ಅಂತಂದರೆ 50 ಸ್ವಾಭಾವಿಕ ಸಂಖ್ಯೆಗಳಿದಾವೆ, ಇದನ್ನು ಸಮನಾಗಿ ಹಂಚಬೇಕಾಗಿದೆ. ನೋಡಿ, ಈ ಕಡೆ 25 ಸಂಖ್ಯೆಗಳು, ಈ ಕಡೆ 25 ಸಂಖ್ಯೆಗಳು. ಇಲ್ಲಿ ಬರುವಂಥ ಸಂಖ್ಯೆಗಳು 1ರಿಂದ 25, ಇಲ್ಲಿ ಬರುವಂಥ ಇಲ್ಲಿ ನೋಡಿ, ಇಲ್ಲಿ 26ರಿಂದ 50. ನೋಡಿ, ಇಲ್ಲಿ ಕೊನೆಯಲ್ಲಿ ಎಂಡಾಗು, ಇಲ್ಲಿ 25 ಸಂಖ್ಯೆಯಲ್ಲಿ ಕೊನೆಯಲ್ಲಿ ಎಂಡಾಗಿದ್ದು 25, ಇಲ್ಲಿ ಆರಂಭ ಆಗಿದ್ದು 26ರಿಂದ 50. ಇಲ್ಲಿ ಮಧ್ಯದಲ್ಲಿ ಯಾವ ಸಂಖ್ಯೆನೂ ಇಲ್ಲ. ಹಾಗಾದರೆ ನಾವು ಏನು ಮಾಡೋಕಪ್ಪ ಅಂದರೆ ಇಲ್ಲಿ 25 ಇದೆ, ಇಲ್ಲಿ 26 ಇದೆ. ಇವುಗಳ ಮಧ್ಯದ ಸಂಖ್ಯೆ ಯಾವುದಾಗಿರ್ತೈತೆ? 25.5. ಇದೇನಾಗಿರ್ತೈತಿ? 25.5 ಇದರ ಮಧ್ಯದ ಸಂಖ್ಯೆ ಆಗಿರ್ತೈತಿ. ಇದೇ ನಿಮ್ಮ ಆನ್ಸರ್ ಆಗಿರ್ತೈತಿ. ಇಲ್ಲಿವರೆಗೂ ನಾವು ಮೊದಲ ಎನ್ ಬೆಸ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯೋದು ಯಾವ ಥರ, ಮೊದಲ ಎನ್ ಸಮ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯೋದು ಯಾವ ಥರ, ಮತ್ತು ಮೊದಲ ಎನ್ ಸ್ವಾಭಾವಿಕ ಸರಾಸರಿ ಸಂಖ್ಯೆಗಳನ್ನು ಯಾವ ಥರ ಕಂಡುಹಿಡಿಯೋದು ಅಂತ ನೋಡಿದ್ದೇವೆ. ಅವಕ್ಕೂರ್ನ ಇನ್ನೂ ಒಂದೇ ಸಾರಿ ರಿಪೀಟ್ ಮಾಡ್ತೀನಂತ, ಎಲ್ಲನೂ ಒಟ್ಟಿಗೆ ಆಗಿ ರಿಪೀಟ್ ಮಾಡ್ತೀನಂತ ಒಂದು ಸಾರಿ ನೋಡಿ. ಇಲ್ಲಿದೆ ಪ್ರಶ್ನೆ. ಈ ಕೆಳಕಂಡ ಪ್ರಶ್ನೆಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಒಂದನೇದು, ಮೊದಲ 7 ಬೆಸ ಸಂಖ್ಯೆಗಳು. ಮೊದಲ 7 ಬೆಸ ಸಂಖ್ಯೆಗಳು ಅಂದರೆ 1, 3, 5, 7, 9, 11.
13. 1 2 3 4 5 6 7. ಇದ್ರ ಸೂತ್ರ ಬಂದುಬಿಟ್ಟು ಎನ್ ಅಂತ. ಎನ್ ಅಂದರೆ ಕೊಟ್ಟಿರುವಂಥ ಸಂಖ್ಯೆನ ಏನಾಗಿರ್ತೈತಿ ಅದರ ಆನ್ಸರ್ ಆಗಿರ್ತೈತಿ. 7 ಇದೆ, 7ಕ್ಕೆ 7. ಇನ್ನೊಂದು ಯಾವ ಥರ ಅಂತಂದ್ರೆ ಮಧ್ಯದ ಸಂಖ್ಯೆ ಅಂತ ಹೇಳಿದ್ದೇನೆ. ಮಧ್ಯದ ಸಂಖ್ಯೆ 7 ಸಂಖ್ಯೆಗಳ ಮಧ್ಯದ ಸಂಖ್ಯೆ ಯಾವುದಾಗಿರ್ತೈತಿ? ಈ ಕಡೆ 3 ಸಂಖ್ಯೆಗಳು ಹೋದು, ಈ ಕಡೆ 3 ಸಂಖ್ಯೆಗಳು ಹೋದು, ಮಧ್ಯದಲ್ಲಿ ಉಳಿತು 7 ಸಂಖ್ಯೆ. ಇನ್ನೊಂದು ಯಾವ ಥರ ಹೇಳಿದೇನಪ್ಪ ಅಂತಂದರೆ ಮೊದಲ 7 ಬೆಸ ಸಂಖ್ಯೆಗಳು ಬೇಕಂತಂದರೆ ಏನು ಮಾಡಬೇಕು? ಅದನ್ನು ನಮಗೆ ಬೇಕಾಗಿದ್ದು ಬೆಸ ಸಂಖ್ಯೆಗಳು. ಬೆಸ ಸಂಖ್ಯೆಯಿಂದ ಆರಂಭ ಆಗಿ ಬೆಸ ಸಂಖ್ಯೆಗೆ ಎಂಡ್ ಆಗಬೇಕು. ಇದು 7ನ್ನು ಡಬಲ್ ಮಾಡಬೇಕಾಗತ್ತೆ. ಡಬಲ್ ಮಾಡಿದಾಗ ಎಷ್ಟು ಬರುತ್ತೋ 14 ಬರುತ್ತೆ. ಆದರೆ ಬೆಸ ಸಂಖ್ಯೆ ಆರಂಭ ಆಗಿ ಬೆಸ ಸಂಖ್ಯೆಯಲ್ಲಿ ಎಂಡ್ ಆಗಬೇಕು. ಹಾಗಾದರೆ ಬೆಸ ಸಂಖ್ಯೆಯಲ್ಲಿ ಎಂಡ್ ಆಗಬೇಕಾದ್ರೆ ಇದು ಹಿಂದಿನ ಇರುವಂಥ ಸಂಖ್ಯೆ ಯಾವುದು? 13. 13 ಅಲ್ಲ? ಈ 13ನ್ನು ಸಮನಾಗಿ ಹಂಚಬೇಕು. ಸಮನಾಗಿ ಹಂಚಬೇಕಂತಂದರೆ ಇಲ್ಲಿ 13 ಇದೆ, ಕೊರಿ ಇದೆ. ಕೊರಿ ಇದ್ದಾಗ ಏನು ಮಾಡಬೇಕು? ಒಂದನ್ನು ಇಲ್ಲಿ ಇಡಬೇಕು, ಒಂದು ಸಂಖ್ಯೆನ ಇಲ್ಲಿ ಇಡಬೇಕಾಗತ್ತೆ. ಉಳ್ಕಿದ ಈ ಕಡೆ 6 ಸಂಖ್ಯೆ, ಈ ಕಡೆ 6 ಸಂಖ್ಯೆ, 6 6 + 1 13 ಸಂಖ್ಯೆ ಅದು. ಇಲ್ಲಿ ಬರುವಂಥ 6 ಸಂಖ್ಯೆ ಅಲ್ಲ, 6 ಸಂಖ್ಯೆ ಯಾವಾಗಿರ್ತವೆ? 1ರಿಂದ 6 ಆಗಿರ್ತಾವು. ಇಲ್ಲಿ ಬರುವಂಥ ಸಂಖ್ಯೆಗಳೇನಾಗಿರ್ತಾವು? ಇಲ್ಲಿ 6 ಆಗಿದೆಯಪ್ಪ ಅಂದ್ರೆ 6 ಇರ್ತಾರೆ. ನೆಕ್ಸ್ಟ್ ಬರುವಂಥ ಸಂಖ್ಯೆ ಯಾವುದು? 7. ಇದು ಮಧ್ಯದ ಸಂಖ್ಯೆ, ಇದೇ ಆನ್ಸರ್ ಆಗಿರ್ತೈತಿ. ಇಲ್ಲಿ ಬರುವಂಥ ಸಂಖ್ಯೆ 8ರಿಂದ 13. 8 9 10 11 12 13. ಇಲ್ಲಿ 6 ಸಂಖ್ಯೆಗಳದಾವು, ಇಲ್ಲಿ 6 ಸಂಖ್ಯೆಗಳದಾವು. ಇಲ್ಲಿ ಮಧ್ಯದ ಸಂಖ್ಯೆ ಯಾವುದು? 7. 7 ಇದೇ ಏನಾಗಿರ್ತೈತಿ? ಸರಾಸರಿಗೆ ಸಮನಾಗಿರ್ತೈತಿ. ಇನ್ನು ಇಲ್ಲೊಂದು ಪ್ರಶ್ನೆ ಇದೆ. ಮೊದಲ 7 ಸಮ ಸಂಖ್ಯೆಗಳು ಅಂತಂದರೆ ಮೊದಲ 7 ಸಮ ಸಂಖ್ಯೆಗಳು ಯಾವುದು? 2 4 6 8 10 12 14. ಇದ್ರ ಸೂತ್ರ ಬಂದುಬಿಟ್ಟು n + 1 ಅಂದರೆ n + 1 ಅಂದರೆ n ಅಂದರೆ ಕೊಟ್ಟಿರೋಂಥ ಸಂಖ್ಯೆ 7 + 1 = 8. 8 ಆನ್ಸರ್. 8 ಯಾವ ಥರ ಬರ್ತೈತಿ ನೋಡೋಣ. 8 ಬರುತ್ತಾ ಇಲ್ಲ ಅಂತ. ಮಧ್ಯದ ಸಂಖ್ಯೆ ಯಾವುದಿದೆ? ಇಲ್ಲಿ ನೋಡಿ, ಇಲ್ಲಿದೆ 8. ಈ ಕಡೆ 3 ಸಂಖ್ಯೆ ಹೋದು, ಈ ಕಡೆ 3 ಸಂಖ್ಯೆ ಹೋದು, ಇಲ್ಲಿ ಮಧ್ಯದಲ್ಲಿ 8 ಉಳೀತು. ಇಲ್ಲಿ ನೋಡಿ, ಮೊದಲ 7 ಸ್ವಾಭಾವಿಕ ಸಂಖ್ಯೆಗಳು ತಂದಾರೆ. ಮೊದಲ 7 ಸ್ವಾಭಾವಿಕ ಸಂಖ್ಯೆಗಳು ತಂದಾಗ ಏನು ಮಾಡಬೇಕಪ್ಪ ಅಂತಂದರೆ 1 2 3 4 5 6 7.
7 ಸಂಖ್ಯೆಗಳದು. ಮೊದಲು 7 ಸಂಖ್ಯೆಗಳ ಸ್ವಾಭಾವಿಕ ಸಂಖ್ಯೆಗಳ ಸೂತ್ರ ಏನು ಬರ್ತೈತಪ್ಪ ಅಂತಂದರೆ n plus 1 divided by 2. n plus 1 ಅಂದರೆ 7 ಪ್ಲಸ್ 1 ಡಿವೈಡ್ ಬೈ 2 ಈಕ್ವಲ್ ಟು 8 ಡಿವೈಡ್ ಬೈ 2. 2 ಒಂದಲೇ 2 ನಾಲ್ಕಲೆ 8, 4 ಅನ್ನೋ ಆನ್ಸರ್ ಬಂತು. ಇಲ್ಲಿ ನೋಡಿ, ಮಧ್ಯದಲ್ಲಿರುವಂಥ ಸಂಖ್ಯೆ 4, ಈ ಕಡೆ 3 ಸಂಖ್ಯೆ ಹೋದು, ಈ ಕಡೆ 3 ಸಂಖ್ಯೆ ಹೋದು, ಮಧ್ಯದಲ್ಲಿ ಏನು ಉಳಿತು? 4 ಉಳಿತು. ನೋಡಿ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ವರ್ಗ ಸಂಖ್ಯೆಗಳ ಮೇಲೆ. ಮೊದಲ 9 ವರ್ಗ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಪ್ರಶ್ನೆ ಇದೆ. ಮೊದಲ 9 ವರ್ಗ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತಂದಾಗ ನೀವೇನು ಮಾಡಬೇಕಪ್ಪ ಅಂತಂದರೆ ಇದ್ರ ಸೂತ್ರ ಬಂದುಬಿಟ್ಟು ಮೊದಲ ಎನ್ ಸರಾಸರಿ ಕೊಟ್ಟು ಅಲ್ಲಿ ಜಾಗ ಸಾಲಲ್ಲ, ಇಲ್ಲಿ ಬಿಡಿಸ್ತೀನಿ ಅಂತ ನಾನು. n plus 1 2n plus 1 divide by 6 ಅಂತ. n plus 1 ಅಂದಾಗ ಕೊಟ್ಟಿರುವಂಥ ಸಂಖ್ಯೆ ಎಷ್ಟು? 9 ಪ್ಲಸ್ 1 2 9 ಪ್ಲಸ್ 1 ಡಿವೈಡ್ ಬೈ 6. ಇದನ್ನು ಈ ಕಡೆ ಬಿಡಿಸ್ತೀನಂತ. 9 ಪ್ಲಸ್ 1 10, 2 ಒಂಬತ್ತಲೆ 18, 18 ಪ್ಲಸ್ 1 19 ಡಿವೈಡ್ ಬೈ 6. ಇದು ಬ್ರೆಕೆಟ್ ತೆಗೆದಾಗ ಏನಾಗುತ್ತೆ? 8 ಆಗುತ್ತೆ. 10 19 190 ಡಿವೈಡ್ ಬೈ 6. 6 ಮೂರಲೆ 18, 6 ಒಂದಲೇ 6 ಮೂರಲೆ 18, ಅದೇ 3 ಇಲ್ಲಿಟ್ಟಿದ್ದೀನಿ. 1 ಉಳಿತು, 1 ಮತ್ತು 0 ಉಳಿತು, ಹಾಗಂದರೆ 10 ಆಯಿತು. 6 ಎಷ್ಟಲೇ 10, 6 ಒಂದಲೇ 6. 4 ಉಳಿದಾಗ ಏನಾಗುತ್ತಪ್ಪ ಅಂತಂದರೆ 6 ಮಗ್ಯಾಗ 4 ಇಲ್ಲ, ಅದ್ರ ಸಲುವಾಗಿ ನಾವು ಏನು ಮಾಡಬೇಕು? ಪಾಯಿಂಟ್ ಕೊಟ್ಟು 4ನ್ನ 40 ಅಂತ ತಿಳ್ಕೊಳ್ಳೋದು. 6 ಎಷ್ಟಲೇ 40, 6 ಆರಲೆ 36, ಮತ್ತೆ 4 ಉಳಿತು, ಮತ್ತೆ 6 ಆರಲೆ 36, ಅದೇ ಥರ ಬರ್ತೈತಿ. ಇದು ಆನ್ಸರ್ ಬಂದ್ಬಿಟ್ಟು ಏನಾಯಿತು? 31.66, 31.66 ಇದು ಆನ್ಸರ್ ಆಗಿರ್ತೈತಿ.